ನಮ್ಮ ತ್ರಿಪದಿ ಕವಿ ಸರ್ವಜ್ಞನ ಬೀಡಾಗಿರ್ತಕ್ಕಂಥ ಮತ್ತು ಕನ್ನಡದ ದಾಸಯ್ಯನೆಂದೇ ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಶಾಂತ ಕವಿಗಳ ನಾಡಾಗಿರ್ತಕ್ಕಂಥ HIREKERUR ಮತ್ತು ರಟ್ಟಿಹಳ್ಳಿ ಇವುಗಳನ್ನು ಒಳಗೊಂಡಂತೆ HIREKERUR ಪಟ್ಟಣದಲ್ಲಿ ಆಯೋಜಿಸಿ ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಮಾಧ್ಯಮದ ಮುಖಾಂತರ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಈ ಒಂದು ಸಮ್ಮೇಳನದ ಆಮಂತ್ರಣ ಪತ್ರಿಕೆಯನ್ನು ತಮ್ಮ ಮುಖೇನ ಬಿಡುಗಡೆಗೊಳಿಸ್ತಾ, ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ಆದಮೇಲೆ ಈ ಸಮ್ಮೇಳನದ ರೂಪುರೇಷೆಗಳ ಬಗ್ಗೆ ನಾಲ್ಕು ವಿಚಾರಗಳನ್ನ ಹೇಳಬೇಕಂತ ಬಯಸಿದ್ದೇನೆ. ಆಯೋಜಿಸಬೇಕು ಅಂತೇಳಿ ಜಿಲ್ಲಾ ಕಾರ್ಯಕಾರಿ ಮಂಡಳಿಯಲ್ಲಿ ಚಿಂತನೆ ಮಾಡಿ ಈ ಬಾರಿ ಅದನ್ನು HIREKERUR ಕನ್ನಡ ಸಾಹಿತ್ಯ ಪರಿಷತ್ತಿನವರಿಗೆ ವಹಿಸ್ತಕ್ಕಂಥ ತೀರ್ಮಾನವನ್ನು ಕೈಗೊಂಡ ನಂತರ ಎರಡು ತಿಂಗಳ ಅವಧಿಯಲ್ಲಿ ಅದನ್ನು ಅವರಿಗೆ ನಾವು ಕೊಟ್ಟು ಅಲ್ಲಿಯ ಸಮಿತಿಯವರು ಕೂಡ ಚರ್ಚೆ ಮಾಡಿ ಅಲ್ಲಿನ ಸ್ಥಳೀಯ ನಾಯಕರುಗಳನ್ನು, ಜನಪ್ರತಿನಿಧಿಗಳನ್ನು ಭೇಟಿ ಮಾಡಿ ಎಲ್ಲರೊಂದಿಗೆ ಚರ್ಚೆ ಮಾಡಿ ಈ ಸಮ್ಮೇಳನವನ್ನು ಆಯೋಜಿಸಲು ಪ್ರಾರಂಭ ಮಾಡಿದ್ವಿ. ಅಲ್ಲಿನ ಎರಡೂ ತಾಲೂಕಿನ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಆಜೀವ ಸದಸ್ಯರು, ಸಾಹಿತ್ಯಾಭಿಮಾನಿಗಳು, ಎಲ್ಲ ಜನಪ್ರತಿನಿಧಿಗಳು ತುಂಬು ಹೃದಯದಿಂದ ಇದನ್ನು ಸ್ವಾಗತಿಸಿ ಭಾಳ ಹುರುಪಿನಿಂದ ಅಲ್ಲಿನ ಶಾಸಕರಾಗಿರ್ತಕ್ಕಂಥ U B BANAKAR ಅವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಬಿ ಸಿ ಪಾಟೀಲ್ರವರು ಇರ್ಬೋದು, ಅನೇಕ ಹಿಂದಿನ ಶಾಸಕರಾಗಿರ್ತಕ್ಕಂಥ ಬನ್ನಿಕೋಡ್ರವರು, ಡಿ ಎಂ ಸಾಲಿಯವರು, ಅವರೆಲ್ಲರೂ ಸೇರಿ ತಮ್ಮ ಎಲ್ಲ ರೀತಿಯ ಸಹಾಯ ಸಹಕಾರ ಮತ್ತು ಮಾರ್ಗದರ್ಶನಗಳನ್ನು ನೀಡುತ್ತಾ ಇರೋದ್ರ ಜೊತೆಗೆ ಅಲ್ಲಿ ಎಲ್ಲ ಸಿದ್ಧತೆಗಳನ್ನು ನಾವೀಗ ಮಾಡಿಕೊಂಡಿದ್ದೇವೆ. ಬರುವ ಹತ್ತು ಹನ್ನೊಂದು ಎರಡು ದಿನ ಅಲ್ಲಿ ಸಮ್ಮೇಳನ ಅತ್ಯುತ್ತಮವಾಗಿ ಜರುಗತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಹಿರಿ ವಿಶೇಷವಾಗಿ HIREKERUR ತಾಲೂಕಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರು ಅವರು ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿ ಭಾಳ ಅನುಭವಗಳಿರೋದ್ರಿಂದ, ಒಳ್ಳೆಯ ತಂಡ ಇರೋದ್ರಿಂದ ಭಾಳ ವಿಶೇಷವಾಗಿ ಅದನ್ನು ಸಮ್ಮೇಳನವನ್ನು ನಡೆಸ್ಕೊಳ್ಳಲಿಕ್ಕೆ ಉತ್ಸುಕರಾಗಿ ಭಾಳ ಸತತವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಆ ಒಂದು HIREKERUR ತಾಲೂಕಿನಲ್ಲಿ HIREKERUR ಪಟ್ಟಣದಲ್ಲಿ ಜರುಗತಕ್ಕಂಥ ಸಮ್ಮೇಳನ ಭಾಳ ಯಶಸ್ವಿಯಾಗಿ ಆಗತಕ್ಕಂಥ ಲಕ್ಷಣಗಳೆಲ್ಲವೂ ಗೋಚರಿಸ್ತಾ ಇವೆ. ಆ ರೀತಿಯಲ್ಲಿ ಕಾರ್ಯಕ್ರಮಗಳು ನಡೆದಿವೆ, ಸಹಾಯ ಸಹಕಾರ ಕೂಡ ಸಿಗ್ತಾ ಇದೆ. ಮತ್ತು ಮುಖ್ಯವಾಗಿ ಈ ಬಾರಿ ಈ ಹದಿನಾಲ್ಕನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಮ್ಮೇಳನಾಧ್ಯಕ್ಷರನ್ನಾಗಿ ವಿಶೇಷವಾಗಿ ಮಹಿಳೆಯರಿಗೆ ಆದ್ಯತೆಯನ್ನು ಕೊಡಬೇಕನ್ನೋ ದೃಷ್ಟಿಯಿಂದ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಸಂಕಮ್ಮ ಗುಣಪ್ಪ ಸಂಕಣ್ಣವರು, ಇವರು ಬ್ಯಾಡಗಿ ನಗರದವರು. ಬ್ಯಾಡಗಿ ನಗರದವರಾಗಿ ಗೃಹಿಣಿಯಾಗಿದ್ದುಕೊಂಡು ಸುಮಾರು ಭಾಳಷ್ಟು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಸಾಹಿತ್ಯ ಕೃಷಿಯಲ್ಲಿ ತೊಡಗಿರ್ತಕ್ಕಂಥವ್ರು, ಸಾಕಷ್ಟು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥವ್ರು, ಒಳ್ಳೆಯ ಸಾಹಿತಿಗಳು. ಮಹಿಳಾ ಲೇಖಕಿಯರ ಸಂಘದಲ್ಲಿ ಜಿಲ್ ರಾಜ್ಯದ ರಾಜ್ಯದ ಮಹಿಳಾ ಲೇಖಕಿಯರ ಸಂಘದಲ್ಲಿ ಪದಾಧಿಕಾರಿಯಾಗಿ ಗುರುತಿಸಿಕೊಂಡಂಥವರು. ಇವರು ಅನೇಕ ಬೇರೆ ಬೇರೆ ರಾಜ್ಯ ಮಟ್ಟದ ಸಮ್ಮೇಳನಗಳಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಮತ್ತು ಅನೇಕ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು. ಮೊನ್ನೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾಜ್ಯೋತ್ಸವ ಸುವರ್ಣ ಸಂಭ್ರಮದ ಪ್ರಶಸ್ತಿಯನ್ನು ರಾಜ್ಯ ಸರ್ಕಾರದಿಂದ ಪಡೆದಂಥವರು. ಇಂಥ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನು ಅದು ವಿಶೇಷವಾಗಿ ಮಹಿಳೆಯರಿಗೆ ಕೊಡಬೇಕೆನ್ನೋ ದೃಷ್ಟಿಯಿಂದ ಸಾಹಿತ್ಯ ಪರಿಷತ್ತು ಚಿಂತನೆ ಮಾಡಿ ಅವರಿಗೆ ಅವಕಾಶ ಮಾಡಿಕೊಟ್ಟದ್ದು ಒಂದು ಕೂಡ ಈ ಸಮ್ಮೇಳನದ ವಿಶೇಷತೆ. ಈ ರೀತಿಯಲ್ಲಿ ಈ ಸಮ್ಮೇಳನ ತಮಗೆ ಗೊತ್ತಿರೋ ಹಾಗೆ ಅಲ್ಲಿನ ನಮ್ಮ ನಾಡಿನ ಸರ್ವಜ್ಞ ಶಾಂತ ಕವಿಗಳ ಹೆಸರನ್ನಿಟ್ಟು ವೇದಿಕೆಯನ್ನು ಮಾಡಿದ್ದೇವೆ. ಮತ್ತು ಕನಕ ಶರೀಫ ಮತ್ತು ವಿಕುರ್ ಗೋಕಾಕ್ ಅವರನ್ನು ಸ್ಮರಿಸ್ತಕ್ಕಂಥ, ಮುಖ್ಯವಾಗಿ ಸಾಹಿತಿಗಳೂ ಆಗಿದ್ದಂಥ ರಾಜಕಾರಣಿ B G BANAKAR ಅವರನ್ನು ಸ್ಮರಿಸ್ತಕ್ಕಂಥ, ಅಲ್ಲಿನ ತಾಲೂಕಿನ ಹಿರಿಯ ಸಾಹಿತಿ ಆಗಿರ್ತಕ್ಕಂಥ ಹಮು ತಳವಾರ್ ಅವರನ್ನು, ಡಾಕ್ಟರ್ ಸಂಶೋಧಕರಾಗಿದ್ದಂಥ ಡಾಕ್ಟರ್ ಭೋಜರಾಜ್ ಪಾಟೀಲ್ರವರು, ಇವರು ಹೌಸ್ ಬಾವಿಯಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿ ಸುದೀರ್ಘಕಾಲ ಹೌಸ್ ಬಾವಿಯಲ್ಲಿ ಬದುಕಿ ಬಾಳಿದವರು. ಆದ್ದರಿಂದ ಹಿರಿಯ ಸಂಶೋಧಕರಾಗಿ, ಖ್ಯಾತ ಸಂಶೋಧಕರಾಗಿ ಇದ್ದಂಥ ಡಾಕ್ಟರ್ ದಿವಂಗತ ಭೋಜರಾಜ್ ಪಾಟೀಲ್ರವರನ್ನು ಸ್ಮರಿಸ್ತಕ್ಕಂಥ, ಹೀಗೆ ಇವರೆಲ್ಲರ ಸಂಸ್ಮರಣೆಯೊಂದಿಗೆ ಅಲ್ಲಿಯ ವೇದಿಕೆಗಳು, ಉಪವೇದಿಕೆಗಳು, ದ್ವಾರಗಳನ್ನು ಮಾಡಿ ಅವರನ್ನು ಸ್ಮರಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಇಲ್ಲಿ ಮೆರವಣಿಗೆಯೊಂದಿಗೆ ಸಮ್ಮೇಳನ ಪ್ರಾರಂಭ ಆಗ್ತಕ್ಕಂಥದ್ದು ವಾಡಿಕೆ. ಧ್ವಜಾರೋಹಣ ಮೆರವಣಿಗೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿ ಮಧ್ಯಾಹ್ನದಿಂದ ಅವತ್ತು ಗೋಷ್ಠಿಗಳು, ಒಟ್ಟಾರೆ ಒಟ್ಟು ಎರಡೂ ದಿನ ಸೇರಿ ಎಂಟು ಗೋಷ್ಠಿಗಳನ್ನಿಟ್ಟಿದ್ದೇವೆ. ಎಂಟು ಗೋಷ್ಠಿಯಲ್ಲಿ ಮುಖ್ಯವಾಗಿ ಸಾಹಿತ್ಯ ಗೋಷ್ಠಿಗಳಿವೆ, ರೈತ ಗೋಷ್ಠಿ ಇದೆ, ಮಹಿಳಾ ಗೋಷ್ಠಿ ಇದೆ, ಆಮೇಲೆ HIREKERUR ಮತ್ತು ರಟ್ಟಿಹಳ್ಳಿಯ ವಿಶೇಷತೆಗಳನ್ನು ಹೇಳ್ತಕ್ಕಂಥ ಅನೇಕ ವಿಚಾರಗಳಿವೆ. ಈ ಗೋಷ್ಠಿಗಳಲ್ಲಿ ಕೂಡ ಮತ್ತು ನಮ್ಮ ನಾಡಿನ ಅನೇಕ ವಿಚಾರಗಳನ್ನು ಚಿಂತನೆ ಮಾಡ್ತಕ್ಕಂಥ, ಜಿಲ್ಲೆಯ ಅನೇಕ ವಿಚಾರಗಳನ್ನ ಚಿಂತನೆ ಮಾಡ್ತಕ್ಕಂಥ ಎಲ್ಲ ಗೋಷ್ಠಿಗಳನ್ನು ನಾವು ಇಟ್ಕೊಂಡು ಎರಡು ದಿನದ ಸಮ್ಮೇಳನವನ್ನು ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ಸಮ್ಮೇಳನದ ಯಶಸ್ಸಿಗೆ, ಈ ಸಮ್ಮೇಳನ ಭಾಳ ಯಶಸ್ಸಾಗಬೇಕಾದ್ರೆ ಮಾಧ್ಯಮದ ಮಿತ್ರರ ಪಾತ್ರವೂ ಕೂಡ ಬಹು ದೊಡ್ಡದಾಗಿರ್ತದೆ. ಆದ್ದರಿಂದ ತಮ್ಮೆಲ್ಲರ ಸಹಾಯ ಸಹಕಾರ ಮಾರ್ಗದರ್ಶನವನ್ನು ಕೋರುತ್ತಾ ತಾವುಗಳು ಕೂಡ ಜಿಲ್ಲಾ ಪತ್ರಕರ್ತ ಮಿತ್ರರು ಎರಡು ದಿನವೂ ಅಲ್ಲಿಗೆ ಆಗಮಿಸಿ ನಮ್ಮ ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ ಕೊಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಕ್ಕಂಥದ್ದು ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ. ಆದ್ದರಿಂದ ಇವತ್ತು ಆ ಒಂದು ಸಮ್ಮೇಳನ ಯಶಸ್ವಿಯಾಗಲಿಕ್ಕೆ ತಮ್ಮ ಸಹಕಾರವನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಮೊದಲನೇದಾಗಿ ಈ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡ್ತಕ್ಕಂಥ ಕಾರ್ಯವನ್ನು ಎಲ್ಲ ಮಾಧ್ಯಮದ ಬಂಧುಗಳಿಗೆ ಮತ್ತು ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಜಿಲ್ಲಾ ಪದಾಧಿಕಾರಿಗಳಾಗಿರ್ತಕ್ಕಂಥ ಎಂ ಬಿ ಕಾಳೆಯವರು, ಸುತಾರ್ ಸರ್, ಶಂಕರ್ ಸುತಾರ್ ಅವರು, ವೀರಣ್ಣ ಬೆಳವಡಿಯವರು ಮತ್ತು ಪೃಥ್ವಿರಾಜ್ ಬೆಟಗೇರಿ ಅವರು ಮತ್ತು ನಮ್ಮ ಮಾಧ್ಯಮ ಸಲಹೆಗಾರರಾಗಿರ್ತಕ್ಕಂಥ ಗುಳಪ್ಪ ಅರಳಿಕಟ್ಟಿಯವರು, ಎಲ್ಲರಿಗೂ ಸ್ವಾಗತವನ್ನು. ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪಿ ಎಸ್ ಸಾಲಿಯವರು ಮತ್ತು ಅಲ್ಲಿನ ಪದಾಧಿಕಾರಿಗಳು ಮತ್ತು ಹಾವೇರಿ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವೈ ಬಿ ಆಲ್ಕಟ್ಟಿಯವರು, ಜಿಲ್ಲಾ ಪತ್ರಕರ್ತ ಎಲ್ಲ ಬಳಗಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ, ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ರಟ್ಟಿಹಳ್ಳಿ ಇವರುಗಳು ಈ ದಿವಸ ಇಲ್ಲಿ ಕರೆದಿರ್ತಕ್ಕಂಥ ಪತ್ರಿಕಾ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾವೇರಿ ಹಾಗೂ ಜಿಲ್ಲಾ ಹದಿನಾಲ್ಕನೆಯ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಈ ಬಾರಿ.